Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು akkirotti ಮಾಡ್ತಾಯಿದ್ದೀನಿ. akkirotti ಅನ್ನ ಇತ್ತು ಸ್ವಲ್ಪ ರಾತ್ರಿದು, ಅದನ್ನೇ ಸ್ವಲ್ಪ ಕಲಸಿಬಿಟ್ಟು ಮಾಡ್ತಾಯಿದ್ದೀನಿ. ಒಬ್ಬೊಬ್ರು ಒಂದೊಂದು ಥರ akkirotti ಮಾಡ್ತಾರೆ. ಕೆಲವರು ಬರೀ ಅಕ್ಕಿ ಹಿಟ್ಟಲ್ಲೇ ಮಾಡ್ತಾರೆ, ಅಕ್ಕಿ ಹಿಟ್ಟಾಕಿ ಕುದಿಸಿ ಅದನ್ನು ಮಾಡ್ತಾರೆ. ಕೆಲವರು ಬಳಿತಾರೆ, ಬಳ್ದು akkirotti ಮಾಡ್ತಾರೆ. ಹಾಗೆ ಕಲಸ್ಬಿಟ್ಟು ನಾನು ಈ ಥರ ಮಾಡ್ತೀನಿ. ಅನ್ನ ಇಲ್ಲ ಅಂದರೆ ಬರೀ ಹಿಟ್ಟನ್ನು ಕುದಿಸ್ಕೊಂಬಿಟ್ಟು ಮಾಡ್ತೀನಿ. ಫಸ್ಟ್ ಅನ್ನಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಉಪ್ಪು ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ಕುದಿಸ್ಕೊತೀನಿ. ಅದು ಅನ್ನ ತುಂಬ ಸಾಫ್ಟ್ ಆಗಬೇಕು, ಆ ಥರ ಚೆನ್ನಾಗಿ ಕುದಿಸ್ಕೊಂಡು ಅನ್ನ ಹಂಗೆ ಸಾಫ್ಟ್ ಆಗುತ್ತೆ. ಅದು ಬಿಸಿ ನೀರು ಹಾಕಿ ಬಿಸಿ ಇಕ್ಕಿದಾಗ ಉಪ್ಪು ಹಾಕಿದ್ದೀನಿ, ಒಂದು ಸ್ವಲ್ಪ ಹಸಿಟ್ಟು ಹಾಕಿದ್ದೀನಿ, ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ ಸ್ವಲ್ಪ, ಒಂದೆರಡು ಸ್ಪೂನಷ್ಟು. ಅದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ಒಂಥರ ಗಟ್ಟಿ ಥರ ಗಂಜಿ ಥರ ಗಟ್ಟಿಗಾಗುತ್ತೆ. ಇನ್ನು ಬಿಸಿ ಇದಕ್ಕೇ ಹಿಟ್ಟಾಕಿ ಕಲಿಸ್ಕೊಂಬಿಡ್ಬೋದು, ಉಡ್ತಾ ಇರುತ್ತೆ. ಹಾಗಾಗಿ ಸ್ಟವ್ ಆರಿಸಿ ಸ್ವಲ್ಪ ತಣ್ಣಗೆ ಸ್ವಲ್ಪ ಮುಟ್ಟುವಷ್ಟು ಬಿಸಿನಲ್ಲಿ ಇದ್ದಾಗ ಹಿಟ್ಟಾಕಿ ಕಲಿಸ್ಕೊತೀನಿ. ಇದು ನಮ್ಮಮ್ಮ ಮಾಡ್ತಾಯಿದ್ರು ಜಾಸ್ತಿ. ನಮ್ಮಮ್ಮ ಇದೇ ಥರ raagi rotti ನ ಇದೇ ಥರ ಮಾಡೋದು. ಈಗ ಬೇಯಿಸ್ಕೊಂಡಿದ್ದಕ್ಕೇ ಅಕ್ಕಿ ಹಿಟ್ಟನ್ನ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತೀನಿ. ಬೇಕಾದ್ರೆ ಒಂದು ಸ್ವಲ್ಪ ಸ್ವಲ್ಪ ಆ ಗಂಜಿನಲ್ಲೇ ಕಲಿಸ್ಕೋಬೋದು ಹಿಟ್ಟು. ಸ್ವಲ್ಪ ಕಮ್ಮಿ ಆಯ್ತಂದರೆ ನೀರು ಮಿಕ್ಸ್ ಮಾಡ್ಕೋಬೋದು. ನೀರು ಮಿಕ್ಸ್ ಮಾಡಿಕೊಂಡು ಒಂದೊಂದು ಸ್ವಲ್ಪ ಸ್ವಲ್ಪ ನೀರು ಚಿಮ್ಮಿಸ್ಕೊಂಡು ಮಾಡ್ಕೊತಾಯಿದ್ದೀನಿ. ಜಾಸ್ತಿ ಅನ್ನ ಇದ್ದರೆ ಜಾಸ್ತಿ ನೀರು ಹಾಕಿ, ಜಾಸ್ತಿ ಸ್ವಲ್ಪ ಹಿಟ್ಟು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡು ಹಂಗೂ ಮಾಡ್ಬೋದು. ಇಲ್ಲ ಡೈರೆಕ್ಟಾಗಿ ನೀರಿಗೆ ಹಿಟ್ಟು ಹಾಕೊಂಡು ಒಂದು ಸ್ವಲ್ಪ ಕುದಿಸ್ಕೊಂಡು ಮುದ್ದೆ ಮಾಡ್ತೀವಲ್ಲ, ಆ ಥರನೂ ಕೂಡ ಮಾಡ್ಕೋಬೋದು. ನಾನು ಈ ಥರ ಗಂಜಿ ಥರ ಮಾಡಿಕೊಂಡು ಫಸ್ಟ್ ಅನ್ನದಲ್ಲಿ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಿಟ್ಟು ಹಾಕ್ಕೊಂಡು ನೀರು ಹಾಕ್ಕೊಂಡು ಮುದ್ದೆ ಮಾಡ್ಕೊತಾ ಇದ್ದೀನಿ. ನಮ್ಮಮ್ಮ ಜಾಸ್ತಿ ಇದೇ ಥರ ಮಾಡ್ತಾಯಿದ್ರು. ಈಗ ಆಗಿದೆ ಇದು ಉಂಡೆ. ಉಂಡೆ ಮಾಡಿ ಇದೇನು ತಕ್ಷಣವೂ ಮಾಡ್ಕೋಬೋದು, ಇದೇನು ಆಮೇಲೂ ಮಾಡ್ಕೋಬೋದು. ಇದು ನೆನೆಸ್ಬೇಕು ಅಂತ ಏನಿರಲ್ಲ. ಕೆಲವರು ಬಳಿತಾರೆ, ಕಲಸ್ಬಿಟ್ಟು ಹಂಗೆ ಹಂಚಿನ ಮೇಲೆ ಹಿಂಗೆ ಬಳಿತಾರಲ್ಲ, ಆ ಥರ ಮಾಡ್ತಾರೆ. ನನಗೆ ಆ ಥರ ಬರಲ್ಲ, ನಾನು ಮಾಡಲ್ಲ. ನಾನು ಇದೇ ಥರ ಮಾಡೋದು. ಇದು ಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಮಲೆನಾಡು ಕಡೆ ಇದಕ್ಕೇ ಕೋಳಿ ಸಾರೆಲ್ಲ ಮಾಡ್ತಾರೆ. ಮೀನು ಸಾಂಬಾರಿದ್ದರೆ ಈ ಥರ ರೊಟ್ಟಿ ಅಥವಾ ಕಡುಬು ಮಾಡ್ತಾರೆ.
ಆಮೇಲೆ ಉಂಡೆ ಮಾಡಿಕೊಂಡು ಈ ಥರ ಮಾಡಿಕೊಂಡು ತುಟ್ಕೋಬೇಕು, ತೆಳ್ಳು ತುಟ್ಕೋಬೇಕು. ರಾಗಿ ರೊಟ್ಟಿನೂ ಇದೇ ಥರ ಮಾಡೋದು ಚೆನ್ನಾಗಿರುತ್ತೆ. ಇದು ಈ ಥರ ಮಾಡಿದ್ರೆ ರೊಟ್ಟಿ ಇಷ್ಟ, ಬಳ್ಳಿ ಆಯಿತು ಅಷ್ಟೊಂದು ಇಷ್ಟ ಆಗಲ್ಲ. ಇದು ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕೂ. ಇದಾಗಿದೆ, ತೆಳ್ಳಗೆ ಹರಿಬೋದು. ಇದು ಅನ್ನ ಹಾಕ್ದಿರ ಹಂಗೇ ಹಿಟ್ಟು ಕುದಿಸ್ಕೊಂಡು ಹಂಗೆ ಮುದ್ದೆ ಥರ ಮಾಡಿಕೊಂಡು ತೊಟ್ಟಿದ್ರೂ ಅದು ಪೂರಿ ಥರ ಚೆನ್ನಾಗಿ ಉಬ್ಬುತ್ತೆ ಬೇಯಿಸಿದಾಗ. ಇದು ಅನ್ನ ಹಾಕಿ ಮಾಡಿದ್ರೆ ಅಷ್ಟೊಂದು ಉಬ್ಬಲ್ಲ. ಆಮೇಲೆ ಕಬ್ಬಿಣದ ಹಂಚಲ್ಲೂ ಚೆನ್ನಾಗಿರುತ್ತೆ, ಕಬ್ಬಿಣದ ಹಂಚಲ್ಲೇ ಮಾಡಬೇಕು ಇದನ್ನ ರೊಟ್ಟಿ ಅಂದರೆ. ಸ್ವಲ್ಪ ಬೆಂದಮೇಲೆ ತಳ ಬಿಟ್ಟ ಮೇಲೆ ಅದನ್ನು ಸ್ವಲ್ಪ ಎತ್ತಿ ನೋಡಬೇಕು. ತಳ ಬಿಟ್ಟು ಅಂತಂದಾಗ ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಸವರಬೇಕು ಮೇಲೆ. ಹಂಗೆ ಸವರ್ತೀವಲ್ಲ ಆವಾಗ ಅದು ಇನ್ನೊಂದು ಸೈಡು ಬೇಯುತ್ತೆ. ಯಾವತ್ತೂ ಜಾಸ್ತಿ ಹಿಟ್ಟಿರುತ್ತಲ್ಲ, ಹಿಟ್ಟಾಕಿ ತೊಟ್ಟಿರ್ತೀವಲ್ಲ, ಅದನ್ನ ಮೇಲ್ಭಾಗ ಮಾಡ್ಕೊಬೇಕು. ಮೇಲ್ಭಾಗ ಮಾಡಿಕೊಂಡಾಗ ನೀರಾಕಿ ಸವರ್ತೀವಲ್ಲ, ಆವಾಗ ಅದು ಚೆನ್ನಾಗಿ ಹಿಟ್ಟಿಟ್ಟು ಅನಿಸಲ್ಲ. ಈಗ ಸ್ವಲ್ಪ ತೆಗೆದು ನೋಡಿದ್ದೀನಿ, ಅಂಟ್ಕೊಂಡಿಲ್ಲ. ಹಾಗಾಗಿ ಮೇಲೆ ನೀರು ಸ್ವಲ್ಪ ಸವರ್ತೀನಿ. ಕೆಲವರು ಬಟ್ಟೆನಲ್ಲಿ ಅದ್ದುಬಿಟ್ಟು ಥರ ಸವರ್ತಾರೆ, ನನ್ನ ಕೈಯಲ್ಲೇ ಸವರೋದು. ನಮ್ಮಮ್ಮ ಹಿಂಗೆ ಮಾಡ್ತಾಯಿದ್ರು ಅದಕ್ಕೆ. ಹೀಗಾಗಿದೆ, ಚೆನ್ನಾಗಿ ಬೆಂದಿದೆ. ಈಗ ಎಷ್ಟೇ ತುಂಬ ಸಾಫ್ಟಾಗಿರುತ್ತೆ ತಿನ್ನೋಕ್ಕೆ, ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಇಷ್ಟ ಆದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ ಫಸ್ಟು ನನ್ನ ಚಾನಲ್ನ. ಇದೇ ಥರ ವೀಡಿಯೋಸ್ ಮಾಡ್ತಾಯಿರ್ತೀನಿ. ಆಯಿತು, ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ನಾನು ವಾರಕ್ಕೊಂದ್ಸಲ, 10 ದಿವ್ಸಕ್ಕೊಂದ್ಸಲನಾದ್ರು ಮಾಡೇ ಮಾಡ್ತೀನಿ ಇದು. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನು ಚಟ್ನಿ ಮಾಡಿದ್ದೀನಿ, ಕಾಯಿ ಚಟ್ನಿ. ನನಗೆ ತುಂಬ ಇಷ್ಟ ಈ akkirotti ಮಾತ್ರ. akkirotti ಇದ್ದರೆ ಮಾತ್ರ ತಿಂಡಿ ತಿನ್ನಬೇಕು ಅನಿಸುತ್ತೆ ನನಗೆ. ಅದರಲ್ಲೂ ನಮ್ಮಮ್ಮ ಮಾಡ್ತಿದ್ದು ತುಂಬ ಇಷ್ಟ, ನನ್ನ ಮಗನಿಗೂ ತುಂಬ ಇಷ್ಟ. ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ, ಬರೀ ರೊಟ್ಟಿ ಮೇಲೆ ತುಪ್ಪ ಸವರ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಹಂಗೆ ಕೊಟ್ಟರೆ ಓಡಾಡ್ಕೊಂಡು ತಿಂತಾರೆ ಚಟ್ನಿ ಇಲ್ದಿರ. ನಮಗೆಲ್ಲ ಒಂದು ಸ್ವಲ್ಪ ಖಾರ ಚಟ್ನಿ ಬೇಕು, ಚೆನ್ನಾಗಿರುತ್ತೆ. ಇದೇ ಇವತ್ತಿನ video. Thank you for watching.